ನಮ್ಮ ಕರ್ನಾಟಕದ ಆಗುಂಬೆಯನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಎಂದೇ ಕರೆಯಲಾಗುತ್ತೆ. ಕೆಂಪು ಮೋಡಗಳಿಂದ ಹೆಪ್ಪುಗಟ್ಟಿ ಸುರಿಯುವ ಮಳೆಗಾಲದಲ್ಲಿ ಇಲ್ಲಿನ ರಸ್ತೆಗಳು ಇಬ್ಬಿನಿಂದ ಕಂಗೊಳಿಸುತ್ತೆ. ಇಷ್ಟೇ ಅಲ್ಲ, ಇಲ್ಲಿ ನೀವು ನೋಡಲೇಬೇಕಾದಂತಹ ಹಲವು ಸ್ಥಳಗಳಿವೆ. ಇದರ ಮಾಹಿತಿ ಇಲ್ಲಿದೆ ನೋಡಿ.
ಸಮುದ್ರ ಮಟ್ಟದಿಂದ ಏಳ್ನೂರ ಐದು ಮೀಟರ್ ಎತ್ತರದಲ್ಲಿರುವ agumbe ಗಿರಿಧಾಮ ದಕ್ಷಿಣದ ಚಿರಾಪುಂಜಿ ಎಂದೇ ಜನಜನಿತ. ಪ್ರಖರತೆ ಕಳೆದುಕೊಂಡ ಸೂರ್ಯ ಕೆಂಪಾಗಿ ಇಳಿ ಸಂಜೆಯ ಹೊತ್ತು ಮುದ ನೀಡುವ ಕೆಂಪು ಮೋಡಗಳಿಂದ ಹೆಪ್ಪುಗಟ್ಟಿ ಸುರಿಯುವ ಮಳೆಗಾಲದಲ್ಲಿ ಇಲ್ಲಿನ ರಸ್ತೆಗಳು ಇಬ್ಬನಿಯಿಂದ ಕಂಗೊಳಿಸುತ್ತೆ. ಇಂತಿರುವ agumbe ಹವಾಮಾನಕ್ಕೆ ಅನುಗುಣವಾಗಿ ವಿಭಿನ್ನ ಸೌಂದರ್ಯ ಹೊರಚೆಲ್ಲುತ್ತೆ. ನವೆಂಬರ್ ಫೆಬ್ರವರಿ ತಿಂಗಳವರೆಗೆ ಇಲ್ಲಿ ಸೂರ್ಯಾಸ್ತಮಾನ ವೀಕ್ಷಣೆಗೆ ಅವಕಾಶವನ್ನ ಕಲ್ಪಿಸಿಕೊಡುತ್ತೆ. ಬೆಟ್ಟದ ಸಾಲುಗಳ ಮಧ್ಯೆ ಆಕಾಶದಿಂದ ಕಣ್ಮರೆಯಾಗುವ ಸೂರ್ಯನನ್ನ ನೋಡುವ ಸುಖ ವರ್ಣನಾತೀತ. ನಿತ್ಯ ಸುಮಾರು ಐನೂರಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಆಗಮಿಸ್ತಾರೆ. ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿರೋ agumbe ನಿಸರ್ಗ ಪ್ರೇಮಿಗಳ ಸ್ವರ್ಗವಾಗಿದೆ. ಇದನ್ನ ವಿಶೇಷವಾಗಿ ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೆಯಲಾಗುತ್ತೆ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮಳೆಯನ್ನ ಪಡೆಯುತ್ತೆ. ಈ ಗಿರಿಧಾಮವು ಸುಂದರವಾದ ಸೌಂದರ್ಯ ಮತ್ತು ಟ್ರೆಕ್ಕಿಂಗ್ ಹಾದಿಗಳಿಂದ ಆಶೀರ್ವದಿಸಲ್ಪಟ್ಟಿರೋದ್ರಿಂದ ಆಗುಂಬೆಯು ಶ್ರೀಮಂತ ಅನುಭವವನ್ನು ಒದಗಿಸುತ್ತೆ. ಆಗುಂಬೆಯ ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿಗಳ ನೆಲೆಯಾಗಿರುವ ಆಗುಂಬೆಯನ್ನ ಕೋಬ್ರಾ ಕ್ಯಾಪಿಟಲ್ ಅಂತ ಕರೀತಾರೆ. ಕರ್ನಾಟಕದ ಸುಂದರವಾದ ಗಿರಿಧಾಮಗಳಲ್ಲಿ agumbe ಕೂಡ ಒಂದಾಗಿದೆ. ಇಲ್ಲಿನ ವಾತಾವರಣ ಎಂಥವರನ್ನು ಮೆರುಗುಗೊಳಿಸುತ್ತೆ. ಆಗುಂಬೆಯ ಟ್ರೆಕ್ಕಿಂಗ್ ಉತ್ತಮ ಆಯ್ಕೆಗಳಲ್ಲಿ ಒಂದಾಗಿದೆ. ಪ್ರಕೃತಿಯ ಮಡಿಲಲ್ಲಿ ಅಡಗಿರೋ ಈ ಆಫ್ ಬೀಟ್ ತಾಣಕ್ಕೆ ಭೇಟಿ ನೀಡೋಕೆ ಸಾಹಸ ಉತ್ಸಾಹಿಗಳು ಎಂದಿಗೂ ತಮ್ಮ ಪಟ್ಟಿಯಲ್ಲಿ ಆಗುಂಬೆಯನ್ನ ಇರಿಸ್ಕೊಳ್ತಾರೆ. ಆಗುಂಬೆಯಲ್ಲಿ ಭೇಟಿ ನೀಡಬೇಕಾದ ಸ್ಥಳಗಳ ಪಟ್ಟಿ ಹೀಗಿದೆ. ಆಗುಂಬೆಯಲ್ಲಿರುವ ಪುರಾತನ ದೇವಾಲಯಗಳಲ್ಲಿ ಹದಿನಾಲ್ಕನೇ ಶತಮಾನದ ಗೋಪಾಲಕೃಷ್ಣ ದೇವಸ್ಥಾನವೂ ಒಂದು. ಈ ದೇವಾಲಯವು ಈ ಸಣ್ಣ ಕುಗ್ರಾಮಕ್ಕೆ ಸಾಕಷ್ಟು ಸಂಖ್ಯೆಯ ಪ್ರವಾಸಿಗರನ್ನ ಆಕರ್ಷಿಸುತ್ತೆ. ಇದು ಅದರ ಅದ್ಭುತವಾದ ಶಿಲ್ಪಕಲೆಗಳಿಗೆ ಹೆಸರುವಾಸಿಯಾಗಿದೆ. ಸೂರ್ಯಾಸ್ತದ ದೃಶ್ಯವನ್ನ ಕಣ್ತುಂಬಿಕೊಳ್ಳೋಕೆ ಸನ್ಸೆಟ್ ಪಾಯಿಂಟ್ಗೆ ಹೋಗಬೇಕು. ಸೂರ್ಯಾಸ್ತದ ಬಿಂದು ಪಶ್ಚಿಮ ಘಟ್ಟಗಳ ಅತ್ಯುನ್ನತ ಶಿಖರಗಳಲ್ಲಿ ಒಂದಾಗಿದೆ. ಇದು ಅರೇಬಿಯನ್ ಸಮುದ್ರ ದಿಗಂತದಲ್ಲಿ ಸೂರ್ಯಾಸ್ತದ ಮೋಡಿ ನೋಡುವ ನೋಟವನ್ನ ನೀಡುತ್ತೆ. ಆಗುಂಬೆಯಲ್ಲಿ ರಿವರ್ ರಾಫ್ಟಿಂಗ್ ಸೇವೆ ಲಭ್ಯ. ಸೀತಾ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಪ್ರಯತ್ನಿಸೋದನ್ನ ಮರೆಯದಿರಿ. ಸೀತಾ ನದಿಯ ಕೆಲವು ಹೆಚ್ಚಿನ ತೀವ್ರತೆಯ ರಿವರ್ ರಾಫ್ಟಿಂಗ್ ಸೂಕ್ತವಾದ ನದಿಯಾಗಿದೆ. ಈ ರಿವರ್ ರಾಫ್ಟಿಂಗ್ ಆಗುಂಬೆಯಲ್ಲಿ ಪ್ರಾರಂಭವಾಗುತ್ತೆ. ಪ್ರಬಲವಾದ ನದಿಯ ಎಪ್ಪತ್ತು ಕಿಲೋಮೀಟರ್ ವಿಸ್ತಾರದ ಉದ್ದಕ್ಕೂ ಸಾಗುತ್ತೆ. ಎಲ್ಲ ವಯಸ್ಸಿನ ಗುಂಪುಗಳಿಗೆ ಪ್ರವೇಶವನ್ನ ಖಾತ್ರಿಪಡಿಸುವ ಎಲ್ಲ ಸುರಕ್ಷತಾ ಅಗತ್ಯಗಳನ್ನ ಸಂಘಟಕರು ನೋಡ್ಕೊಳ್ತಾರೆ.
ಇನ್ನೇನು ಪ್ರೇಮಿಗಳ ದಿನಕ್ಕೆ ದಿನಗಣನೆಯಂತೂ ಶುರುವಾಗಿದೆ. ಇಂದಿನಿಂದ ಪ್ರೇಮಿಗಳ ದಿನವನ್ನ ಒಂದು ವಾರ ಆಚರಿಸಲಾಗುತ್ತೆ. ರೋಸ್ ದಿನ, ಚಾಕ್ಲೇಟ್ ದಿನ, ಹೀಗೆ ಹಲವಾರು ದಿನಗಳಿವೆ. ಫೆಬ್ರವರಿ ಹದಿನಾಲ್ಕರಂದು ಪ್ರವಾಸಕ್ಕೆ ಹೋಗುವ ಮೂಲಕ ನಿಮ್ಮ ಸಂಗಾತಿಗೆ ಸರ್ಪ್ರೈಸ್ ಕೊಡಿ. ಪರಿಸರದ ಮಧ್ಯೆ ತಂಗುವ ಆ ದಿನವು ಜೀವನದುದ್ದಕ್ಕೂ ನೆನಪಿರುತ್ತೆ. ಹೀಗಾಗಿ ಈ ಬಾರಿ ಹಸಿರು ಹೊದ್ದ ಆಗುಂಬೆಗೆ ಪ್ರಯಾಣವನ್ನ ಬೆಳೆಸಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.